I feel suspense ಕೂಡ, ಆಕ್ಷನ್ ಕೂಡ, ಸಾಂಗ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. Please everyone come watch this movie, this new Kannada super hit for sure.
Please go watch the movie. It's a must watch. You will really, really like it. ಯಾರು ಕನ್ನಡ ಸಿನಿಮಾ ನೋಡ್ತಾ ಇಲ್ಲ, ಹೋಗಿ ನೋಡಿ.
Thank you.
ಮಾಡಿರೋದ್ರಿಂದ ಮಲೆ ಮಹದೇಶ್ವರನ ಆಶೀರ್ವಾದ raana ಅವರಿಗೆ ತುಂಬಾ ಚೆನ್ನಾಗಿ ಬಂದಿದೆ.
ಅಪ್ಪಾಜಿ ಫೋನ್ ಹಿಂದೆ.
ತರುಣ್ ಸುಧೀರ್ ಅವ್ರ ಪ್ರೊಡಕ್ಷನ್ ಭಾರಿ ಸೂಪರ್ ಆಗಿ ಮಾಡಿದ್ದಾರೆ. ಫ್ಯಾಂಟಾಸ್ಟಿಕ್ ಮೂವಿ. ಈ ತರ ಥ್ರಿಲ್ಲರ್ ಲವ್ ಸ್ಟೋರಿ ಕನ್ನಡದಲ್ಲಿ ನೋಡಿದ್ದಿಲ್ಲ. ನೋಡಿದ್ಕೆ ತುಂಬಾ ಖುಷಿ ಆಯ್ತು. Thank you for a great movie.
ಎಲ್ಲರೂ ಬಂದು ಚಲನಚಿತ್ರನ ಚಿತ್ರಮಂದಿರದಲ್ಲೇ ನೋಡಿ ಅಂತ.
ನಿಮ್ಗೆ ಯಾರ ಕ್ಯಾರೆಕ್ಟರ್ ತುಂಬಾ ಇಷ್ಟ ಆಯ್ತು ಮತ್ತೆ ಏನ್ ಇಷ್ಟ ಆಯ್ತು ಮೂವಿ?
ಸರ್, ಹರೀಶ ತುಂಬ ಇಷ್ಟ ಆಯ್ತು.
ಓಕೆ.
ಆ್ಯಂಡ್ ಅವ್ರ ಮೂವೀಸಲ್ಲಿ ನೋಡ್ತಾ ಇರ್ತೀನಿ, ತುಂಬ ಇಷ್ಟ.
ಎಲ್ಲದ್ರಲ್ಲಿ ಹೇಳ್ಬೇಕು ಅಂದ್ರೆ ಪ್ರತಿಯೊಬ್ಬರು ನಿಜವಾದ ಘಟನೆಗಳೆಲ್ಲ ಆಗಿದ್ದು ಈ ಫಿಲಮ್ ಅಲ್ಲಿ ಫೀಲ್ ಆಗುತ್ತೆ.
ಓಕೆ.
ಲವ್ ಮಾಡಿ ಪ್ರತಿ ಹುಡುಗ ಹುಡುಗಿರು ಏನ್ ಅನ್ಕೊಂಡಿರ್ತಾರೋ, ಮದ್ವೆ ಆಗ್ಬೇಕು, ಚೆನ್ನಾಗಿರ್ಬೇಕು ಜೀವನದಲ್ಲಿ ಅಂತ. ಅದ್ಯಾವ್ದು ಈ ಜೀವನದಲ್ಲಿ ಇಲ್ಲ. 10 ವರ್ಷದ ಹಿಂದೆ ಇತ್ತಂತೆ. ಲವ್ಗೋಸ್ಕರ ಜೀವ ಕೊಡ್ತಿದ್ರು, ಜೀವನ ತ್ಯಾಗ ಮಾಡ್ತಿದ್ರು. ಈಗ ಆಗಲ್ಲ. ಹುಡುಗ ಆಗಿರ್ಬೋದು, ಹುಡುಗಿ ಆಗಿರ್ಬೋದು, ಹುಡುಗ ಆಗಿರ್ಬೋದು, ಕೈ ಕೊಟ್ಬಿಟ್ಟು ಹೋಗ್ಬಿಡ್ತಾರೆ. ಬಟ್ ಅಂಥವ್ರು ಎಕ್ಸಲೆಂಟ್ ಸಿನಿಮಾ ನೋಡ್ಬೇಕು ಸರ್ ಇದನ್ನ.
ಈ ನಾಯಿ ಪ್ರೀತಿ ಮಧ್ಯದಲ್ಲಿ ಈ ತರ ಪ್ಯೂರ್ ಲವ್ ಏನ್ ಹೇಳ್ತೀರಾ?
ಪ್ಯೂರ್ ಲವ್ ಸರ್, ಅದನ್ನೇ ಹೇಳ್ತಿದ್ದೀನಿ. ಹೀರೋಯಿನು ಹೀರೋ ಅದ್ಭುತವಾಗಿ ಸಿನಿಮಾ ಕೊಟ್ಟರೆ. ಈ ನಾಯಿಗಳು ಯಾವನು ಲವ್ ಪ್ರೀತಿ ಪ್ರೇಮ ಅಂತೇಳಿ ಯಾವ್ದ್ಯಾವ್ದೋ ಕೆಟ್ಟ ಕೆಲ್ಸಕ್ಕೆ ಯೂಸ್ ಮಾಡ್ಕೊಂತಿದ್ದಾರೆ.
ಓಕೆ.
ಪ್ರೀತಿ ಅಂದ್ರೆ ಸಾಯೋವರೆಗೂ ಜೊತೆಗಿರೋದು, ಬದುಕೋದು, ಅದನ್ನ ಪ್ರೀತಿ.
ಓಕೆ.
ಬೇರೆ ಪ್ರೀತಿ ಅನ್ನಲ್ಲ ಸ್ವಾಮಿ. ಆ ಪ್ರೀತಿನ elu male film ಕೆಟ್ಕೊಟ್ಟಿದ್ದು. ಎಲ್ಲರೂ ಬಂದು ಸಿನಿಮಾ ನೋಡಿ. ಆಕ್ಚುಲಿ ನಾನು ಹೇಳೋದು, ಫ್ರಾಡ್ ಮಾಡೋ ಪ್ರತಿ ಹುಡುಗಿರು ಈ ಸಿನಿಮಾ ನೋಡ್ಬೇಕು. elu male cinema
bro, ಏಕಲವ್ಯನೇ ಒಂಥರ ಜಾನರ್ ಇದ್ರೆ ಈ ರಾಣನ್ ಕ್ಯಾರೆಕ್ಟರ್ ಈ ಸಿನಿಮಾದಲ್ಲಿ ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ತುಂಬಾ ಚೆನ್ನಾಗಿದೆ ಸರ್.
ಓಕೆ.
ಹೀರೋ ಎಷ್ಟು ಮೃದುವಾಗಿರ್ತಾನೋ ಅಷ್ಟು ಇದ್ ಮಾಡ್ತಾನೆ.
ಹಾ.
ಎಷ್ಟೇ ಟಾರ್ಚರ್ ಕೊಟ್ರು ತನ್ನವ್ರನ್ನ ಬದುಕಿಸ್ತಾನೆ.
ಓಕೆ.
ಯಾಕೆ ಹೇಳಿ ಬದುಕ್ಸೋದು? ತಾನ್ ಪಟ್ಟಿರೋ ಹುಡುಗ, ತಾನ್ ಪಟ್ಟಿರೋ, ಸಾರಿ, ತಾನ್ ಪಟ್ಟಿರೋ ಹುಡುಗಿ, ಇಷ್ಟಪಟ್ಟಿರೋ ಹುಡುಗಿ ಬೇಕು ಅನ್ನೋದಕ್ಕೋಸ್ಕರ ಎಲ್ಲಾನು ಫೇಸ್ ಮಾಡ್ಕೊಂಡ್ ಬಂದು ಕೊನೆಗೆ ಕೈ ಕತ್ತರಿಸ್ಬಿಡ್ತಾರೆ ಸರ್.
ಓಕೆ.
ನೋಡ್ರೆ ಒಂಥರ ಫೀಲ್ ಆಗುತ್ತೆ.
ದಯವಿಟ್ಟು ಸ್ಟೋರಿ ಹೇಳ್ಬೇಡಿ.
ನಿಜವಾಗ್ಲೂ ಬಹಳ ಹೆಮ್ಮೆ ಆಗ್ತಿದೆ ಈ ತರ ಒಂದು ಕನ್ನಡ ಸಿನಿಮಾ ನೋಡಿದೀನಿ ಅಂತ. raana ಅವರು ಅವ್ರೆಷ್ಟು ಕಷ್ಟಪಟ್ಟಿದಾರೋ ಅದು ಸ್ಕ್ರೀನ್ ಮೇಲೆ ಎದ್ದು ಕಾಣಿಸ್ತಾ ಇದೆ. ಅಂಡ್ ಪ್ರಿಯಾಂಕಾ ಅವರು ಅಷ್ಟೇ, ಹೊಸ ಪ್ರತಿಭೆ ಆದ್ರೂನು ಬಹಳ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಡೈರೆಕ್ಟರ್ಗೆ ಆಮೇಲೆ ತರುಣ್ ಅಣ್ಣಂಗೆ ಇಬ್ಬರು ಕಂಗ್ರಾಚುಲೇಷನ್ಸ್ ಹೇಳ್ಬೇಕು. ಡೈರೆಕ್ಟರ್ ತುಂಬಾ ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ ನಮ್ಮ ಕನ್ನಡ ಇಂಡಸ್ಟ್ರಿಗೆ. ಅಂಡ್ ನಮ್ಮ ತರುಣ್ ಸುಧೀರ್ ಅವ್ರಿಗೆ, ನಮ್ಮ ತರುಣ್ ಅಣ್ಣಗೆ ಇಂಥ ಒಂದು ಮೂವಿ ಪ್ರೊಡ್ಯೂಸ್ ಮಾಡಿದ್ದಾರೆ ಅಂತ ಬಹಳ ಖುಷಿ ಆಗ್ತದೆ. ಸೊ ಇಂಥ ಒಂದೇ ಸಿನಿಮಾ ಪ್ರೊಡ್ಯೂಸ್ ಮಾಡಾದ್ಮೇಲೆ ಜನ ಬಂದು ಇಂಥ ಸಿನಿಮಾಗೆ ಆಶೀರ್ವಾದ ಮಾಡ್ಬೇಕಂತ ಕೇಳ್ಕೊತೀನಿ. ಸೊ ಎಲ್ರೂ ಬನ್ನಿ, ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಿ, ಏಳು ಮಲೆನ ನೋಡಿ, ಅಂಡ್ ಈ ಸಿನಿಮಾ ಗೆಲ್ಸಿ ಅಂತ ಕೇಳ್ಕೊತೀನಿ. Thank you.
Sir, ನಿಮ್ಗೆ ಯಾವುದು ಸೀನ್ ಸರ್ ಎಮೋಷನ್ ಆಯ್ತು ಸರ್ ನಿಮ್ಗೆ?
ಅಯ್ಯೋ ಸರ್, ಒಂದಲ್ಲ ಎರಡಲ್ಲ, ತುಂಬಾ ಇಮೋಷನ್ಸ್ ಇದೆ. ಅಂಡ್ ಈ ತರ ಲವರ್ಸ್ ನ ನೋಡಿ ತುಂಬಾ ತುಂಬಾ ವರ್ಷಗಳಾಗಿತ್ತು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ. ಈ ತರ ಒಂದು ಪ್ರೀತಿ ಇರೋ ಕತೆ ನೋಡಿ ತುಂಬಾ ವರ್ಷಗಳಾಗಿತ್ತು. ಅಂಡ್ ಅವ್ರು ಪಡೋ ಕಷ್ಟ ಇದೆ, ಆ ಕಷ್ಟನ ನೀವು ಸಿನಿಮಾ ನೋಡ್ಬೇಕು. ಆ ಒಂದು ಪ್ರೀತಿನ ಪಡೆಯೋಕೆ ಪಡೋ ಕಷ್ಟ ಬಹಳ ಬಹಳ ಸುಂದರವಾಗಿ ತೋರಿಸ್ತಿದ್ದಾರೆ, ಬಹಳ ಚೆನ್ನಾಗಿ ತೋರಿಸ್ತಿದ್ದಾರೆ. ಅಂಡ್ ಎಲ್ರಿಗೂ ಕನೆಕ್ಟ್ ಆಗುತ್ತೆ ಅದು. ಸೊ ಪುನೀತ್ ಅವ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅದ್ ಮಾಧವನ ಆಶೀರ್ವಾದ ನಮ್ಮೆಲ್ಲರ ಮೇಲೂ ಇರುತ್ತೆ. ಆ ಪ್ರೀತಿ ಸಿಗುತ್ತಾ ಇಲ್ವೋ ನೀವು ಸಿನಿಮಾ.